ಕುಷ್ಟಗಿ ಪಟ್ಟಣದ ಮಾಜಿ ಸಚಿವರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರ ನಿವಾಸದ ಆವರಣದಲ್ಲಿ ಯುವ ಕಾಂಗ್ರೆಸ್ ಸಮಿತಿಯಿಂದ ಯುವ ಸಮ್ಮೇಳನ ಹಾಗೂ ಕೊಪ್ಪಳ ಜಿಲ್ಲಾ ಕಾರ್ಯಕಾರಿಣಿ ಸಭೆಯು ಶುಕ್ರವಾರ ನಡೆಯಿತು. ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದ ಯುವ ಕಾರ್ಯಕರ್ತರಾದ ಶರಣಬಸವ ಮಾಲಿ ಪಾಟೀಲ್ ಹಾಗೂ ಭಾಷಾ ಸವಡಿ ಗುಮಗೇರಿ ಇವರು ನಿಧನರಾಗಿದ್ದ ಪ್ರಯುಕ್ತ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಸಂತಾಪ ಸೂಚಕವಾಗಿ ಎಲ್ಲರೂ ಎದ್ದು ನಿಂತು ಒಂದು ನಿಮಿಷ ಮೌನಾಚರಣೆ ಮಾಡಿದರು. ನಂತರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಜ್ಯ ಉಸ್ತುವಾರಿಗಳಾದ ನಿಗಮ್ ಭಂಡಾರಿ, ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡ ಎಚ್ಎಸ್, ಯುವ ಕಾಂಗ್ರೆಸ್ ರಾಜ್ಯೋಪಾಧ್ಯಕ್ಷರು ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿಗಳಾದ ದೀಪಿಕಾ ರೆಡ್ಡಿ, ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಇಲಾಯಿ ಸಿಕಂದರ್, ರಾಜ್ಯ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಅಬ್ದುಲ್ ದೇಸಾಯಿ, ದಿಶಾ ಸಮಿತಿಯ ಸದಸ್ಯ ದೊಡ್ಡಬಸವನಗೌಡ ಪಾಟೀಲ್ ಬಯ್ಯಾಪುರ, ರಾಜ್ಯ ಯುವ ಕಾಂಗ್ರೆಸ್ ಮಾಧ್ಯಮ ಘಟಕದ ಅಧ್ಯಕ್ಷರಾದ ದೀಪಕ ಗೌಡ, ರಾಜ್ಯ ಯುವ ಕಾಂಗ್ರೆಸ್ ಕಾನೂನು ಘಟಕದ ಅಧ್ಯಕ್ಷರಾದ ಶ್ರೀಧರ್ ಜಾಧವ್, ಲಿಂಗೇಶ ಕಲ್ಗುಡಿ ಅಧ್ಯಕ್ಷರು, ಜಿಲ್ಲಾ ಯುವ ಕಾಂಗ್ರೆಸ್ ಕೊಪ್ಪಳ, ಬಸವರಾಜ ಮಲ್ಲಾಡದ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಕೊಪ್ಪಳ, ಮಾಲತಿ ನಾಯಕ್ ಅಧ್ಯಕ್ಷರು, ಮಹಿಳಾ ಕಾಂಗ್ರೆಸ್ ಕೊಪ್ಪಳ, ಶಾರದಾ ಕಟ್ಟಿಮನಿ ಸದಸ್ಯರು, ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರ ಕೊಪ್ಪಳ, ವಿಜಯಕುಮಾರ್ ನಾಯಕ್, ಲಾಡ್ಲೆ ಮಶಾಕ್ ದೋಟಿಹಾಳ್, ಚಂದ್ರು ನಾಲತವಾಡ್, ಫಾರೂಕ್ ಡಾಲಾಯತ್ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿ ಕುಷ್ಟಗಿ, ಈರಣ್ಣ ಬಾದಾಮಿ, ಬಾಹುಬಲಿ ರಾಜೂರು, ಗವಿಸಿದ್ದಪ್ಪ ಗೌಡ, ಸಲೀಂ ಅಳವಂಡಿ, ಲಕ್ಷ್ಮಣಾಚಾರ್, ಅಯ್ಯಪ್ಪ ಹವಾಲ್ದಾರ್, ನಂಜುಂಡಪ್ಪ ಪಟ್ಟಣಶೆಟ್ಟಿ, ಶಿವಕುಮಾರ್ ಪೂಜಾರ್, ಅರ್ಜುನ ಪಾಟೀಲ್, ಕಲ್ಲಪ್ಪ ತಳವಾರ್, ಅಮರೇಶ ಗಾಂಜಿ ಸೇರಿದಂತೆ ಇತರರು ಇದ್ದರು. ಕಿದರನಾಥ್ ತುರಕಾಣಿ ನಿರೂಪಿಸಿದರು. ಬಸವರಾಜ್ ಕುಂಭಾರ್ ಗಣ್ಯರನ್ನು ಸ್ವಾಗತಿಸಿದರು. Bhimsen Rao Kulkarni, G M News Kushtagi.
ಉದಯೋನ್ಮುಖ ನಾಯಕ, ಯುವಕರ ಕಣ್ಮಣಿ, ಯಾವಾಗಲೂ ಪಾದರಸದಂತೆ ತಿರುಗಾಡಿ ಇಡೀ ಕೊಪ್ಪಳ ವಿಧಾನ ಕುಷ್ಟಗಿ ವಿಧಾನಸಭಾ ಕ್ಷೇತ್ರ ಅಲ್ಲದೆ ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ತಮ್ಮ ಹೆಸರನ್ನ ಮಾಡಿಕೊಂಡಂತ ಮತ್ತು ದಿಶಾ ಕಮಿಟಿಯ ಸಮಿತಿಯ ಸದಸ್ಯರಾದಂಥ ಶ್ರೀ ಬಸವ ದೊಡ್ಡ ಬಸವನಗೌಡ ಬಯ್ಯಾಪುರ ಅವರು ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಳ್ಳಲಿದ್ದಾರೆ. ಸಮಾವೇಶ ಮತ್ತು ಕಾರ್ಯಕಾರಿಣಿ ಸಮಿತಿಗೆ ತಮ್ಮೆಲ್ಲರನ್ನೂ ಬರಮಾಡಿಕೊಳ್ತಾ ಅದು ಗ್ಯಾರಂಟಿ ಸಮಿತಿಗಳ ತಾಲೂಕಾ ಮಟ್ಟದವರು ಮತ್ತು ಜಿಲ್ಲಾ ಮಟ್ಟದವರು ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಗ್ಯಾರಂಟಿ ಸಮಿತಿಯವರು.
ಮಾನಪ್ಪ ಅವರು, ಕ್ಯಾದಗುಂಪಿ ನಾಯಕರು, ಯುವ ನಾಯಕರು ವೇದಿಕೆ ಮೇಲೆ ಬರಬೇಕು. ಪಕ್ಷದ ಪರವಾಗಿ, ಯೂತ್ ಕಾಂಗ್ರೆಸ್ನ ಪಕ್ಷದ ಪರವಾಗಿ ಒಂದು ನಿಮಿಷದ ಸಂತಾಪ ಸೂಚನೆಯನ್ನ ನಾವು ನೀವು ಕೂಡಿ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಹೇಳಿ ಕೇಳ್ಕೊಳ್ತಾ ಎಲ್ಲರೂ ಎದ್ದು ನಿಂತು ಒಂದು ನಿಮಿಷ ಈ ಒಂದು ಸಾವಧಾನ, ಒಂದು ನಿಮಿಷ ಶೋಕಾಚರಣೆ, ಇವರಿಬ್ಬರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ಕೇಳಿಕೊಂಡು ಪರಮಾತ್ಮಲ್ಲಿ ನಾವು ನೀವು ಬೇಡ್ಕೊಳ್ಳೋಣ. ಮಿಶ್ರ
ಮುಂದೆ ಹೋಗ್ಬೇಡ್ರಿ, ಪುನಃ ಮುಂದೆ ಹೋದ್ರೆ ನಾನು ಸಿಗೋದಿಲ್ಲ. ನಿಂತ್ಕೊಂಡು ನಿಂತ್ಕೊಳ್ಳಿ ಮಾಡೋದು.
ನಿಜಕ್ಕೂ
ಸ್ವಲ್ಪ ಇವರೇ ಇವರೇ ಹಲೋ, ಸ್ವಲ್ಪ ಸೈಡ್ ನಿಂತ್ಕೊಡ್ರಿ.
ನಿಜಕ್ಕೂ ನಮ್ಮ ನಡಲಿದಂತ ಶರಣಗೌಡ ಮಾಲಿ ಪಾಟೀಲ್ ಹಾಗೂ ಬಾಸು ಅವರಿಗೆ ಪರಮಾತ್ಮ ಚಿರಶಾಂತಿಯನ್ನು ಕೊಟ್ಟು ಕಾಪಾಡಲಿ, ಹಾಗೆ ಅವರ ಕುಟುಂಬಕ್ಕೆ ದುಃಖವನ್ನ ಸಹಿಸತಕ್ಕಂತ ಶಕ್ತಿಯನ್ನು ನೀಡಲಿ ಅಂತೇಳಿ ನಾವು ನೀವೆಲ್ಲರೂ ಕೂಡಿಕೊಂಡು ಈ ಒಂದು ಆ ಆತ್ಮಕ್ಕೆ ಚಿರಶಾಂತಿ ಬಯಸೋಣ ಅಂತೇಳಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡಿ ನೆರವೇರಿಸ್ತಾ ಇದ್ದಾರೆ.
ಹಲೋ ಮಂದಿ ಮಂದಿ ನಿಂತಾರ ಸರ್. ಇಲ್ಲ ನೋಡಿಲ್ಲ, ಸ್ವಲ್ಪ ಸರ್ ಬ್ಯಾಕ್ ಬ್ಯಾಕ್ ಹೋಗ್ರಿ ಸರ್, ಸ್ವಲ್ಪ ಸೈಡ್ ಕೊಡ್ರಿ ಪ್ಲೀಸ್ ಪ್ಲೀಸ್. ಬರ್ರಿ, ಹಿಂದೆ ಬರ್ರಿ ಬರ್ರಿ. ಪೂರ್ಣ ಮುಂದೋದ್ರೆ ಯಾರಿಗೂ ಸಿಗೋದಿಲ್ಲ. ರಮೇಶ ಓಕೆ
ದಯವಿಟ್ಟು ವಸಂತ್ ಮೇಲೆ ಮನೆಯವರು ವೇದಿಕೆ ಮೇಲೆ ಬರಬೇಕು.
ಸರ್, ಅಲ್ಲಿ ನಡಿ.
ಮೇಲೆ ಅದು ಕಾನೂನು ಸಲಹೆಗಾರರು.
ಓಕೆ.